ನೈಋತ್ಯ ಪದವೀಧರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷ ಗಮನಕ್ಕೆ ಪಕ್ಷದ ರಾಜ್ಯಾಧ್ಯಕ್ಷರು ಸೂಚಿಸಿದ್ದಾರೆ ಗರಿಷ್ಠ ಪ್ರಮಾಣದ ಮತದಾನದೊಂದಿಗೆ ಎರಡು ಅಭ್ಯರ್ಥಿಗಳ ಗೆಲುವು ನಮದಾಗಬೇಕು ಎಂದು ವಿಧಾನಪರಿಷತ್ ಸದಸ್ಯ ಶಿಕ್ಷಕರ ಕ್ಷೇತ್ರದ ದಕ್ಷಿಣ ಕನ್ನಡ ಜಿಲ್ಲಾ ಚುನಾವಣಾ ಸಂಚಾಲಕ ಪ್ರತಾಪ್ ಸಿಂಗ್ ನಾಯ್ಕ ಹೇಳಿದರು ಪುತ್ತೂರಿನ ಕಲ್ಲೈಗ ಭಾರತ ಮಾತ ಸಮುದಾಯ ಭವನದಲ್ಲಿ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಚುನಾವಣೆಗೆ ಸಂಬಂಧಿಸಿ ಆಯೋಜಿಸಲಾದಂತಹ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಕ್ತಿ ಕೇಂದ್ರಗಳ ಮತ್ತು ಘಟ ನಾಯಕರ ಸಭೆಯಲ್ಲಿ ಅವರು ಮಾತನಾಡಿದರು ರಾಜ್ಯ ನಾಯಕರು ಕೂಡ ಆಡಿಯೋ ಕಾನ್ಫರೆನ್ಸ್ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖರನ್ನ ಸಂಪರ್ಕಿಸಿದ್ದಾರೆ ಮತದಾರರನ್ನ ಸಂಪರ್ಕಿಸುವ ಕೆಲಸ ಈಗಾಗಲೇ ನಡೆಯುತ್ತಿದೆ ಈ ಬಾರಿ ಕಳೆದ ಪುತ್ತೂರು ಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಎರಡು ಸಾವಿರದ ಐನೂರು ಮಂದಿ ಪದವೀಧರ ಕ್ಷೇತ್ರದ ಮತದಾರರನ್ನ ಸೇರಿಸಿದ್ದೇವೆ ಅವರಿಗೆ ಮತದಾನದ ಪ್ರಕ್ರಿಯೆ ಕುರಿತು ತಿಳಿಸಬೇಕು ಮತದಾನಕ್ಕೆ ಇವಿಎಂ ಇರುವುದಿಲ್ಲ ಶಿಕ್ಷಕ ಮತ್ತು ಪದವೀಧರ ಕ್ಷೇತ್ರದ ಬೂತ್ ಪ್ರತ್ಯೇಕ ಇರುತ್ತದೆ ಬೇರೆ ಬೇರೆ ಮತಪತ್ರ ಕೊಡ್ತಾರೆ ಎಂದ ಇವರು ಮತದಾನ ಬೆಳಿಗ್ಗೆ ಎಂಟರಿಂದ ಸಂಜೆ ನಾಲ್ಕರ ತನಕ ಮಾತ್ರ ಇರ್ತದೆ ಇದನ್ನ ಮತದಾರರಿಗೆ ತಿಳಿಸುವ ಕೆಲಸ ಮಾಡಬೇಕು ಎಂದು ಹೇಳಿದ್ರು ವೇದಿಕೆಯಲ್ಲಿ ಪುತ್ತೂರು ಮಂಡಲ ಬಿಜೆಪಿ ಅಧ್ಯಕ್ಷ ಸಾಜಾ ರಾಧಾಕೃಷ್ಣ ಆಲ್ವಾ ಪದವೀಧರ ಕ್ಷೇತ್ರದ ಜಿಲ್ಲಾ ಚುನಾವಣಾ ಸಂಚಾಲಕ ಹರೀಶ್ ಪೂಂಜಾ ಸಂಚಾಲಕ ವಿಕಾಸ್ ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಪಿಜಿ ಜಗನ್ನಿವಾಸ್ ರಾವ್ ಪ್ರಮುಖರಾದ ಅರುಣ್ ಕುಮಾರ್ ಪುತ್ತಿಲಾ ಪುರುಷೋತ್ತಮ ಮಂಗ್ಲೆಮನೆ ಯುವರಾಜ್ಯ ಪೆರಿಯತೋಡಿ ಉಪಸ್ಥಿತರಿದ್ದರು ಮುಖ್ಯ ಒಟ್ಟು ಮತದಾರರ ದೃಷ್ಟಿಯಲ್ಲಿ ಇನ್ನೂರ ಏಳು ಜನ ಮಟ್ಟದ ನಾಯಕರನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ ಈ ಪಟ್ಟಿಯನ್ನ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕಳಿಸಿದ್ದೀರಾ ಫೋನ್ ನಂಬರ್ ಯಾರಿಗಾದರೂ ರಾಜ್ಯದಿಂದ ಫೋನ್ ಮಾಡಿದಾಗದೆ ಅದು ಪ್ರಥಮ ಬಾರಿಗೆ ನಾನು ಶಿವಮೊಗ್ಗದಲ್ಲಿ ಈ ಹಿಂದಿನ ಚುನಾವಣೆಯಲ್ಲಿ ಅದನ್ನು ಅವರು ಅಳವಡಿಸಿದ್ದೇವೆ ಆದ್ರೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತು ಅಥವಾ ಇಪ್ಪತ್ತೈದು ಜನ ಮತದಾರರಿಗೆ ಒಬ್ಬರ ಹಾಗೆ ಘಟನಾಯಕನ್ನು ಮಾಡಬೇಕು ಮತ್ತು ಇಪ್ಪತ್ತೈದು ಜನರನ್ನ ಸಂಪರ್ಕ ಮಾಡುವ ದೃಷ್ಟಿಯಲ್ಲಿ ಮತ್ತು ಅವರನ್ನ ನಾಡದು ಮತಗಟ್ಟೆಗೆ ಕರ್ಕೊಂಡು ಬರುವ ದೃಷ್ಟಿಯಲ್ಲಿ ಆಗಬೇಕು ಅಂತ ಹೇಳುವಂತ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆ ಮಾಡಿದ್ದಾರೆ ಈ ವ್ಯವಸ್ಥೆ ಅತ್ಯಂತ ಸೂಕ್ತ ಅಂತ ಹೇಳಿ ಕಾಣ್ತದೆ ಇಲ್ಲಿ ಕೂತು ಅವರ ಪೈಕಿ ನಾವು ಘಟನಾಯಕರು ಅಂತ ಹೇಳಿ ಹೇಳುವಂತವರು ಎಷ್ಟು ಮಂದಿ ಬಂದಿದೆ ಸುಲಭ ಮಾಡುವ ಾಯಕರಲ್ಲ ಆದ್ರೆ ಪದಾಧಿಕಾರಿಗಳು ಅಥವಾ ಯಾವ್ದೋ ಪಕ್ಷದವರು ಜವಾಬ್ದಾರಿ ಇಲ್ಲಿದ್ದೇವೆ ಹಾಗೆ ಬಂದಿದ್ದೇನೆ ಅಂತ ಹೇಳಿದ್ರೆ ಮತಗಳನ್ನು ನಾವು ಸಂಪರ್ಕ ಮಾಡಿ ಆಗಿದೆ ಅಂತ ಹೇಳುವಂಥ ಒಂದು ಎರಡು ನಾವು ಗಣನೆಗೆ ತೆಗೆದುಕೊಳ್ಳದೆ ನಾಳೆ ನಾಳೆ ಎರಡು ದಿನದ ಒಳಗಾಗಿ ನಮ್ಮ ಕಟ್ಟಿಯಲ್ಲಿರುವಂತಹ ಇಪ್ಪತ್ತೈದು ಜನರನ್ನ ಅಥವಾ ಇಪ್ಪತ್ತು ಜನರನ್ನ ಸಂಪರ್ಕ ಮಾಡಬೇಕಾಗಿದೆ ರಾಜ್ಯ ನಾಯಕರು ರಾಜ್ಯಾಧ್ಯಕ್ಷರು ನಮಗೆ ಮೊನ್ನೆ ನಿನ್ನೆ ನಿನ್ನೆ ವಿಡಿಯೋ ಆಡಿಯೋ ಕಾನ್ಫರೆನ್ಸ್ ಅನ್ನ ಕರೆದಿದ್ದರು ದಕ್ಷಿಣ ಕನ್ನಡ ಜಿಲ್ಲೆಯ ದೃಷ್ಟಿಯಲ್ಲಿ ಈ ಬಗ್ಗೆ ವಿಶೇಷವಾದ ಗಮನ ಕೊಡಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರನ್ನು ಮಾತ್ರ ಹದ್ದಿಲ್ಲ ಅದರ ನಂತರ ಐದೂವರೆ ಜಿಲ್ಲೆಗಳಲ್ಲಿ ಉಳಿದ ಜಿಲ್ಲೆಗಳಲ್ಲಿ ಸಂಪರ್ಕದ ಕೆಲಸ ಬಹಳ ವೇಗದಲ್ಲಿದೆ ನಮ್ಮಲ್ಲಿ ಸ್ವಲ್ಪ ನಿಧಾನದಲ್ಲಿದೆ ಅಂತ ಹೇಳುವಂಥದ್ದು ಅವರು ಸೂಚ್ಯವಾಗಿ ತಿಳಿಸಿದ್ದಾರೆ ನಮಗೆ ಯಾರೆಲ್ಲ ನಾವು ಶಿಕ್ಷಕರನ್ನು ಸಂಪರ್ಕ ಮಾಡಲಿಕ್ಕೆ ಹೋಗಿದ್ದೇವೆ ನಮಗೆ ಗೊತ್ತಾಗಿರ್ಬೋದು ಶಿಕ್ಷಕರ ಕ್ಷೇತ್ರದಲ್ಲಿ ಈಗಾಗಲೇ ಅಭ್ಯರ್ಥಿಯ ದೃಷ್ಟಿಯಲ್ಲಿ ಎರಡೆರಡು ಮೂರು ಮೂರು ಬಾರಿ ಸಂಪರ್ಕ ಈಗಾಗಲೇ ಆಗಿದೆ ಅದು ಶಿಕ್ಷಕರ ಸಂಘದ ಮೂಲಕ ಅಥವಾ ಅಭ್ಯರ್ಥಿಯೇ ನಾನು ಉದಾಹರಣೆ ಹೇಳೋದಿದ್ದರೆ ಉಜಿರೆಯ ಎಸ್ ಡಿ ಎಂ ಕಾಲೇಜಿಗೆ ಅವರು ಅಭ್ಯರ್ಥಿ ಈಗಾಗಲೇ ಅಂತ ಹೇಳಿದ್ರೆ ಆರು ತಿಂಗಳ ಹಿಂದಿನಿಂದಲೇ ಅವರು ಸಂಪರ್ಕವನ್ನು ಪ್ರಾರಂಭ ಮಾಡಿರೋದರಿಂದಾಗಿ ಮೂರು ಬಾರಿ ಬಂದು ಹೋಗಿ ಆಗಿದೆ ಹಾಗಾಗಿ ಶಿಕ್ಷಕರು ಯಾವುದೇ ಶಿಕ್ಷಕರ ಕ್ಷೇತ್ರದ ದೃಷ್ಟಿಯಿಂದ ಗೊಂದಲದಲ್ಲಿ ಇಲ್ಲ ಗೊಂದಲ ಇರುವಂತಹದ್ದು ಪದವೀಧರ ಕ್ಷೇತ್ರದಲ್ಲಿ ವಿಶೇಷವಾಗಿ ಯಾಕೆ ಅಂತೇಳಿ ಕೇಳಿದರೆ ಈಗಾಗಲೇ ಮಾದರಿ ಮತಪತ್ರವನ್ನು ಕೊಡ್ತಾರೆ ಅದರಲ್ಲಿ ನಮಗೆ ಗೊತ್ತಿರುವ ಹಾಗೆ ಮೂರ್ನಾಲ್ಕು ಸಂಗತಿಗಳನ್ನು ನಾವು ಮತದಾರರಿಗೆ ನಾವು ಈಗಾಗಲೇ ಹೇಳಿದ್ರೆ ಸಂತೋಷ ಹೇಳಲಿಲ್ಲ ಅಂತ ಹೇಳಿ ಆದರೆ ಇದನ್ನು ಹೇಳಬೇಕಾದಂತಹ ಅವಶ್ಯಕತೆ ಇದೆ ಯಾಕೆಂದ್ರೆ ಹೊಸ ಮತದಾರರಿದ್ದಾರೆ ಪ್ರತಿ ಬಾರಿ ಎನ್ರೋಲ್ ಮಾಡುವುದರಿಂದಾಗಿ ಹೊಸ ಮತದಾರರು ಸುಮ್ಮನೆ ಆಲೋಚನೆ ಮಾಡಿದರೆ ಇಲ್ಲೇ ಕಳೆದ ಬಾರಿ ಏಳ್ನೂರು ಈ ಬಾರಿ ೂರು ಸಾವಿರ ಅಂತ ಹೇಳಿದ್ರೆ ಎರಡು ಸಾವಿರದ ಏಳ್ನೂರು ಮಂದಿ ಮೊದಲ ಬಾರಿಗೆ ಕಳೆದ ಬಾರಿಯನ್ನು ಸೇರಿಸಿದ್ದೇವೆ ಅಂತ ಹೇಳಿ ತಿಳ್ಕೊಂಡರೂ ಕೂಡ ಹೊಸ ಮತದಾರರಿದ್ದಾರೆ ನೆನಪಿಗೋಸ್ಕರ ಮಾತ್ರ ಇದನ್ನು ತುಂಬಾ ಬಾರಿ ಸಭೆಯಲ್ಲಿ ಹೇಳಿರ್ಬೋದು ಆದ್ರೆ ನನಗೆ ಹೇಳಬೇಕು ಅಂತ ಹೇಳಿ ಸೂಚನೆ ಕೊಟ್ಟದ್ರಿಂದಾಗಿ ನಾನು ಹೇಳ್ತಾ ಇದ್ದೇನೆ ಮೊದಲನೇದು ಇಂ ಇರುತ್ತಿಲ್ಲ ಪದವೀಧರ ಮತ್ತು ಶಿಕ್ಷಕರ ಬೇರೆ ಬೇರೆ ಬೂತ್ಗಳು ಇರ್ತವೆ ಬೇರೆ ಬೇರೆ ಮತಪತ್ರವನ್ನು ಅಥವಾ ಬ್ಯಾಲೆಟ್ ಪೇಪರ್ ಅನ್ನ ಕೊಡ್ತಾರೆ ಬ್ಯಾಲೆಟ್ ಪೇಪರ್ನಲ್ಲಿ ಪಕ್ಷದ ಚಿಹ್ನೆ ಇರುವುದಿಲ್ಲ ಆದರೆ ಸಿರಿಯಲ್ ನಂಬರ್ ಅದರ ನಂತರ ಹೆಸರು ಅದರ ನಂತರ ಹಾ ಫೋಟೋ ಹ ಹೆಸರಿನ ಕೆಳಗೆ ಬಿ ಫಾರ್ಮ್ ಕೊಟ್ಟಿರುವುದರಿಂದಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯ ಕೆಳಗೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳುವಂಥದ್ದು ಇರ್ತದೆ ಕೊನೆಯ ಕೋಲಂನಲ್ಲಿ ಪ್ರಾಶಸ್ತ್ಯದ ಮತವನ್ನ ಹಾಕೋದಕ್ಕೆ ಇರ್ತದೆ ಒಂದು ಹೇಳುವಂತಹ ಸಂಖ್ಯೆಯನ್ನ ಅದು ಸಹ ಒಂದು ಕೀಟು ಒಂದು ಗೆರೆ ಮಾತ್ರ ಹಾಕಬೇಕು ಅಂತ ಹೇಳುವಂತದ್ದನ್ನ ಮತದಾರರಿಗೆ ಹೇಳಬೇಕು ಅವರಿಗೆ ಗೊತ್ತುಂಟು ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ ಹೇಳುವಂತಹ ಕ್ರಮದಲ್ಲಿ ಬೇಕಾದರೆ ವ್ಯತ್ಯಾಸ ಮಾಡಿ ಹೇಳುವಾಗ ನಿಮಗೆ ಗೊತ್ತುಂಟು ಅಂತ ಹೇಳಿಯೇ ಪ್ರಾರಂಭ ಮಾಡಿ ಹೇಳಬೇಕಾದನ್ನು ಈಗ ಹೇಗೆ ಹೇಳ್ತಾ ಇದ್ದೇನೆ ಹಾಗೆ ಪ್ರತಿ ಮತದಾರರಿಗೆ ಹೇಳಿ ವಿಶೇಷವಾಗಿ ಶಿಕ್ಷಕರಿಗೆ ಹೇಳುವಾಗ ನಾನು ತಮಾಷೆಗೆ ಅಂತ ಹೇಳಿ ಕಾಣಬಹುದು ನಮ್ಮ ಫ್ಯಾಮಿಲಿಯಲ್ಲಿ ಹಾಗಾಗಿ ಶಿಕ್ಷಕರನ್ನು ಸಣ್ಣದು ಮಾಡುವಲ್ಲ ನಾವು ಸಾಮಾನ್ಯವಾಗಿ ಶಿಕ್ಷಕರು ಹೇಳುವವರು ಅವರು ಕೇಳುವವರು ಅಲ್ಲ ಹಾಗಾಗಿ ಅವರಿಗೆಲ್ಲ ಹೇಳುವಾಗ ಬಹಳ ಜಾಗ್ರತೆ ನಿಮಗೆ ಗೊತ್ತುಂಟು ಆದರೂ ನೆನಪು ಮಾಡ್ತಾ ಇದ್ದೇವೆ ಅಲ್ಲಿ ಕೊಟ್ಟಂತಹ ಪೆನ್ನಿನಲ್ಲಿಯೇ ಒಂದು ಗೀತನ್ನು ಎಳಿಬೇಕು ಅಂತ ಹೇಳುವಂತದ್ದನ್ನ ಹೇಳಬೇಕು ಎರಡನೇದು ಯಾವುದೇ ಕಾರಣಕ್ಕೂ ಎರಡನೇ ಪ್ರಾಶಸ್ತ್ಯ ಕೊಡುವಂಥದ್ದು ಇಲ್ಲ ಪುನಃ ಅದು ಕೊನೆಗಾಗುವಾಗ ಎರಡನೇ ಪ್ರಾಶಸ್ತ್ಯದ ಮತ ಹೆಚ್ಚು ಬಲ ಕೊಡುತ್ತದೆ ಅದು ನಮಗೂ ಕೊಡಬಹುದು ಅಥವಾ ನಮ್ಮ ವಿರೋಧಿಗಳಿಗೂ ಕೊಡಬಹುದು ಈ ದೃಷ್ಟಿಯಲ್ಲಿ ಎರಡನೇ ಪ್ರಾಶಸ್ತ್ಯದ್ದು ನಮ್ಮ ಮತಗಳು ಯಾರು ಅಂತ ಹೇಳಿದ್ದಾರೆ ಅವರು ನೂರಕ್ಕೆ ನೂರು ಒಂದೇ ಮತ ಕೊಡಬೇಕು ಅಷ್ಟಕ್ಕೆ ನಿಲ್ಲಿಸಬೇಕು ಎರಡನೇದು ಇಲ್ಲಿ ಈಗಾಗಲೇ ಪತ್ರಿಕೆಯಲ್ಲೆಲ್ಲ ಬಂದಿದೆ ಆದರೂ ನಮ್ಮ ಪಕ್ಷದ ನಿರ್ಣಯವೂ ಆಗಿದೆ ಆದರೂ ಮೋದಿಯ ಚಿತ್ರ ಇರುವಂತಹ ಪತ್ರಗಳು ಈಗಾಗಲೇ ಮತದಾರರಿಗೆ ಬಂದು ತಲುಪ್ತಾ ಇದೆ ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಅಭ್ಯರ್ಥಿಯ ಪತ್ರ ಸ್ವಲ್ಪ ತಡವಾಗಿ ಬರ್ತಾ ಇದೆ ಅದರಲ್ಲಿಯೂ ವಿಶೇಷವಾಗಿ ಹೊಸತಾಗಿ ಯಾರು ನೋಂದಣಿ ಮಾಡಿದ್ದಾರೆ ಅವರಿಗೆ ಮತ್ತು ಈಗ ಇನ್ನು ಇಪ್ಪತ್ತೆರಡು ತಾರೀಕಿನ ನಂತರ ಪೋಸ್ಟ್ ಆಗಿದೆ ಇನ್ನು ಈಗ ಬಂದು ತಲುಪ್ತದೆ ಹಾಗಾಗಿ ಮೋದಿಯ ಚಿತ್ರ ಇರುವ ಎರಡು ಎರಡೆರಡು ಬರುವಾಗ ನಮ್ಮದು ಯಾರು ಅಂತ ಹೇಳುವಂತಹ ಗೊಂದಲ ಆಗದ ರೀತಿಯಲ್ಲಿ ನಮ್ಮದು ಡಾಕ್ಟರ್ ಧನಂಜಯ್ ಸರ್ಜಿ ಅಂತ ಹೇಳುವಂಥದ್ದನ್ನು ನಾವು ಗಟ್ಟಿಯಾಗಿ ಅವರಿಗೆ ಹೇಳಬೇಕು ಮತ್ತು ಧನಂಜಯ್ ಸರ್ಜಿ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸಂಗತಿಗಳು ಬಂದಿದ್ದಾರೆ ಬಂದಿದ್ದಾವೆ ಆ ದೃಷ್ಟಿಯಲ್ಲಿಯೂ ಕೂಡ ಸ್ಪಷ್ಟತೆಯನ್ನ ಕೊಡಬೇಕು ಅಂತೇಳಿ ಹೇಳದ